ಇವತ್ತು Dharmasthala ದಲ್ಲಿ ಕೆಲವರು ಪಾದಯಾತ್ರೆಯನ್ನ ಮಾಡೋದಕ್ಕೆ ಹೊರಟರು. ಈ ಪಾದಯಾತ್ರೆ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಮತ್ತು ಯಾರು ಹೋಗಿದ್ರು ಯಾತ್ರಾರ್ಥಿಗಳು ಅವರ ನಡುವೆ ಸ್ವಲ್ಪ ವಾಕ್ಸಮರ ಕೂಡ ನಡೀತು, ಮಾತಿನ ಚಕಮಕಿ ನಡೀತು. ಒಂದು ಆರೋಪವನ್ನ ಮಾಡಿದ್ದಾರೆ ಮತ್ತು ಓರ್ವ ವ್ಯಕ್ತಿಯ ಹೆಸರನ್ನು ತಗೊಂಡು ಮಾತಾಡಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಆಕ್ಷೇಪವನ್ನ ವ್ಯಕ್ತಪಡಿಸೋ ಸಂದರ್ಭದಲ್ಲಿ ಪೊಲೀಸರು ಮಧ್ಯೆ ಪ್ರವೇಶ ಮಾಡಿದ್ರು. ನಾವ್ ಯಾರ ಹೆಸರನ್ನು ತಗೊಂಡಿಲ್ಲ, ನಾವು ನ್ಯಾಯಕ್ಕಾಗಷ್ಟೇ ಕೇಳ್ತಾ ಇರೋದು, ಆಗಿರುವ ಅನ್ಯಾಯಕ್ಕೆ ನ್ಯಾಯ ಬೇಕು ಅಂತ ಅಷ್ಟೇ ಕೇಳಿದ್ದು, ಆದ್ರೆ ಯಾವ ಹೆಸರನ್ನು ನಾವು ತಗೊಂಡಿಲ್ಲ ಅಂತ ಈ ಪಾದಯಾತ್ರಿಗಳು ಹೇಳಿದ್ರು. ಅನಂತರದಲ್ಲಿ ಅವರನ್ನ ವಶಕ್ಕೆ ಪೊಲೀಸರು ತಗೊಂಡಿರೋ ಘಟನೆ ಕೂಡ ವರದಿ ಆಯ್ತು. ಇವ್ರು ಯಾರು ಕೂಡ ಭಕ್ತಾದಿಗಳಲ್ಲ, ಇವರೆಲ್ಲರೂ ಕೂಡ ಯಾವ್ದೋ ಒಂದು ಉದ್ದೇಶವನ್ನ ಇಟ್ಕೊಂಡು ಬಂದಿದ್ದಾರೆ ಅಂತ ಅಲ್ಲಿನ ಕೆಲವರು ಸ್ಥಳೀಯರು ಮಾಧ್ಯಮಗಳಿಗೆ ತಿಳಿಸಿದ್ರು. ಅವ್ರೇನಾದ್ರೂ ಭಕ್ತಾದಿಗಳೇ ಆಗಿದ್ರೆ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಿದ್ವಿ, ಆದ್ರೆ ಅವ್ರ ಭಕ್ತಾದಿಗಳಲ್ಲ, ಒಂದು ಹಿತಾಸಕ್ತಿ ಭಾಗ ಆಗಿ ಇಲ್ಲಿ ಸಂಘರ್ಷ ಮೂಡ್ಸೋದಕ್ಕೆ ಅಂತಾನೆ ಈ ಪ್ರದೇಶಕ್ಕೆ ಬಂದಿದ್ದಾರೆ ಅನ್ನೋದು ಅಲ್ಲಿನ ಕೆಲವು ಸ್ಥಳೀಯರ ವಾದ ಆಗಿತ್ತು. ಆದ್ರೆ ಅಲ್ಲಿ ಹೋದವರ ಪಾದಯಾತ್ರೆಗಳೇನಿದ್ರು ಅವರ ವಾದ ಏನಿತ್ತು ಅಂತಂದ್ರೆ, ನಾವ್ ಯಾರ ಹೆಸರನ್ನೂ ತಗೊಂಡಿಲ್ಲ, ನಾವ್ ಯಾರ ಮೇಲೂ ಆರೋಪ ಮಾಡಿಲ್ಲ, ಯಾರನ್ನೂ ದೋಷಿ ಅಂತ ಕರೆದಿಲ್ಲ, ನಾವು ನ್ಯಾಯ ಅಷ್ಟೇ ಕೇಳಿದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಹಾದ್ವಾರದ ಬಳಿಯಲ್ಲಿ ಪಾದಯಾತ್ರೆಗಳು ಹಾಗೇನೆ ಗ್ರಾಮಸ್ಥರ ನಡುವೆ ಜಟಾಪಟಿಯಾಗಿ ಪೊಲೀಸರು ಪಾದಯಾತ್ರಿಗಳನ್ನ ವಶಕ್ಕೆ ತೆಗೆದುಕೊಂಡಂತ ಘಟನೆ ಕೂಡ ವರದಿಯಾಯ್ತು. ಈ ನಡುವೆ ಬೆಂಗಳೂರಿನಲ್ಲಿ ಇವತ್ತು ಸಮಾನ ಮನಸ್ಕರ ಸಭೆ ಕೂಡ ಆಯ್ತು. ಈ ಪ್ರಕರಣದಲ್ಲಿ ಏನೇನ್ ಮಾಡ್ಬೇಕು, ಮುಂದೆ ಏನೇನ್ ಲೋಪದೋಷಗಳಾಗ್ತಿದೆ, ಇದನ್ನ ಹೇಗೆ ಎಲ್ಲಿ ಯಾವ ಸಂದರ್ಭದಲ್ಲಿ ಧ್ವನಿ ಎತ್ತಬೇಕು, ಹೇಗ್ ಮುಂದೆ ಇದನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನೋದ್ರ ಕುರಿತಂತೆ ಹಲವಾರು ವಕೀಲರು ಜೊತೆಗೆ ಕರ್ನಾಟಕ ರಾಷ್ಟ್ರ ಸಮಿತಿಯ ರವಿ ಕೃಷ್ಣಾರೆಡ್ಡಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರುವ ಗೋಪಾಲ್ ಗೌಡ್ರು, ಇನ್ನೂ ಅನೇಕ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ವಕೀಲರು ಎಲ್ಲರೂ ಕೂಡ ಸೇರಿ ಒಂದು ಹೋರಾಟ ಹೇಗ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ ಮತ್ತೆ ಇಲ್ಲಿ ತನಕ ಆಗಿರೋ ಹೋರಾಟದ ಅಪ್ಡೇಟ್ ಅನ್ನ ತಗೊಂಡು ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯ ಭಾಗವಾಗಿರುವ ವಕೀಲರು ಆಗಿರುವ ಪ್ರದೀಪ್ ಕುಮಾರ್ ಅವರು ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ. ನಮಸ್ಕಾರ ಪ್ರದೀಪ್, ನಿಮ್ ಸಭೆ ಮುಗೀತಾ? ಇವತ್ತಿನ ಸಭೆಗೆ ಕಾರಣ ಏನು? ಏನ್ ತೀರ್ಮಾನ ತಗೊಂಡ್ರಿ? ನಿರ್ಣಯ ಏನಾದ್ರು ತಗೊಂಡ್ರೆ ಸಭೆಯಲ್ಲಿ?
ನಮಗೆ ಸಭೆಯ ಉದ್ದೇಶ ಏನಂತಂದ್ರೆ, ಇವತ್ತು ನಾವು ಎಲ್ಲ ತೀರ್ಮಾನ ಮಾಡಿದ್ದು ಜಸ್ಟಿಸ್ ಗೋಪಾಲ್ ಗೌಡ್ರು ನೇತೃತ್ವದಲ್ಲಿ ಮೀಟಿಂಗ್ ಆಯ್ತು. ಅದಕ್ಕೆ ರವಿ ಕೃಷ್ಣಾರೆಡ್ಡಿ ಅವರಿದ್ರು, ನಟ ಚೇತನ್ ಕುಮಾರ್ ಇದ್ರು, AP Ranganath ಅವರಿದ್ರು, ಮತ್ತೆ ದ್ವಾರಕಾನಾಥ್ ಸರ್ ಇದ್ರು, ಶ್ಯಾಮ್ ಸುಂದರ್ ಸರ್ ಇದ್ರು. ಸೊ ಅನೇಕ ಸಂಘಟನೆಗಳ ಮುಖ್ಯಸ್ಥರುಗಳಿದ್ರು. ಮತ್ತೆ ಈ ಸೌಜನ್ಯ ಪರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತ ಅನೇಕ ಜನಪರ ಹೋರಾಟಗಾರರಿದ್ರು, ಜನವಾದಿ ಮಹಿಳಾ ಸಂಘಟನೆಯವರಿದ್ರು, ಮತ್ತೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಿದ್ರು. ಎಲ್ಲರೂ ಕೂಡ ಒಂದು ನಿರ್ಣಯವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನಾವು ಏನು ದ್ವಾರಕಾ ಬಾಲನ್ ಅವರು ಏನು ರೆಪ್ರೆಸೆಂಟೇಶನ್ ಕೊಟ್ಟಿದ್ರು ಮುಖ್ಯಮಂತ್ರಿಗಳಿಗೆ, ಆ ರೆಪ್ರೆಸೆಂಟೇಶನ್ ಕನ್ಸಿಡರ್ ಆಗಿಲ್ಲ. ಆ ರೆಪ್ರೆಸೆಂಟೇಶನ್ ಅಲ್ಲಿ ಕೊಟ್ಟಿದ್ದಂಥದ್ದು ಎಸ್ ಆಗೋದ್ರ ಜೊತೆಗೆ ಆ SIT ಯನ್ನ ಹೈಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರು ಅಥವಾ ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಮೇಲ್ವಿಚಾರಣೆ ಆಗ್ಬೇಕು ಅನ್ನೋದು. ಮತ್ತೆ ಆ ಮೇಲ್ವಿಚಾರಣೆ ಜೊತೆಗೆ ಒಬ್ಬ ಎಕ್ಸ್ಪರ್ಟ್ ಕ್ರಿಮಿನಲ್ ಅಡ್ವೊಕೇಟ್ ನು ಕೂಡ ಅಡ್ವೈಸ್ ಆಗಿ ತಗೋಬೇಕು.
ಅದ್ರ ಜೊತೆಗೆ ಒಬ್ರು ಫಿಂಗರ್ಸ್ ಪ್ರಿಂಟ್ ಎಕ್ಸ್ಪರ್ಟ್ ಅವ್ರೂ ಕೂಡ ಆ ಟೀಮ್ ಅಲ್ಲಿ ಇರಬೇಕು. ಹೀಗೆ ಅನೇಕ ಡಿಮ್ಯಾಂಡ್ಸ್ ಅನ್ನ ಆ ರೆಪ್ರೆಸೆಂಟೇಷನ್ ಅಲ್ಲಿ ಮುಖ್ಯಮಂತ್ರಿಗಳಿಗೆ ನೀಡಲಾಗಿತ್ತು. ಅದ್ಯಾವುದನ್ನು ಕೂಡ ಕನ್ಸಿಡರ್ ಮಾಡಿಲ್ಲ. ಈಗ ನಾವು SIT ಮುಂದೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನ ಮತ್ತೊಂದು ಬಾರಿಗೆ ಈ ಎಲ್ಲಾ ಅಂಶಗಳನ್ನ ಕನ್ಸಿಡರ್ ಮಾಡಬೇಕು ಅಂತ ಡಿಮ್ಯಾಂಡ್ ಅನ್ನ ಮಾಡಬೇಕು. ಮತ್ತೆ ಕೇರಳದಲ್ಲಿ ಇವತ್ತು ಮತ್ತೊಂದು ಪ್ರಕರಣ ದಾಖಲಾಗಿದೆ. ಮತ್ತೆ ಅನೇಕ ಈ ತರ ವಿಕ್ಟಿಮ್ಸುಗಳು ಏನ ಈ ತರ ತೊಂದರೆಗೆ ಒಳಗಾಗಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲರನ್ನೂ ಕೂಡ SIT ಮುಂದೆ ನಾವು ತಗೊಬರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಪ್ರತಿ 4 ದಿವಸ 5 ದಿವಸಕ್ಕೆ ಒಮ್ಮೆ ನಾವು SIT ಮುಂದೆ ಹೋಗಿ ಮತ್ತೆ SIT ಅನ್ನ ಕೂಡ ನಾವು ಎಲ್ಲ ವಿಚಾರಣೆಯನ್ನ, ಅಂದ್ರೆ ಎಲ್ಲ ಇನ್ಫಾರ್ಮೇಶನ್ ನ ಕೊಡ್ತಕ್ಕಂಥದ್ದು ಮತ್ತೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡತಕ್ಕಂಥದ್ದು.
ಓಕೆ.
ಮತ್ತೆ SIT ಗೆ ಒಂದು ಫ್ರೇಮ್ ಬಾಂಡ್ ಅಂದ್ರೆ ಟೈಮ್ ಲಿಮಿಟ್ಸ್, ಅಂದ್ರೆ ಈಗ SIT Soujanya ಪ್ರಕರಣದಲ್ಲೂ ಆಗಿದೆ ಮತ್ತೆ ಅನೇಕ ಪ್ರಕರಣಗಳಲ್ಲೂ ಆಗಿದೆ, ಆದ್ರೆ ಅವಕ್ಕೆ ಟೈಮ್ ಬಾಂಡ್ ಇರ್ಲಿಲ್ಲ ಅಂತ ಟೈಮ್ ಬಾಂಡ್ ಅನ್ನ ಫಿಕ್ಸ್ ಮಾಡ್ತಕ್ಕಂಥದ್ದು ಆತರ. ಮತ್ತೆ ಈಗ ಮುಂದುವರಿದ ಭಾಗವಾಗಿ ಈಗ ಇಮಿಡಿಯೇಟ್ ಆಗಿ ಇವತ್ತೇನು ನಾವು ಮೀಟಿಂಗ್ ಕರೆದಿದ್ದೋ ಇದ್ರ ಮುಂದುವರಿದ ಭಾಗವಾಗಿ ದೊಡ್ಡ ಮಟ್ಟದ ಒಂದು ಮೀಟಿಂಗು, ಏನು ಈ ಹೋರಾಟದ ಮುಂಚೂಣಿಯಲ್ಲಿ ಇದ್ರು ಆ ಎಲ್ಲ ಸಂಘಟನೆಗಳು ಮತ್ತೆ ಬೆಂಗಳೂರು ಮತ್ತೆ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖ್ಯಸ್ಥಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಒಂದು ವೇದಿಕೆಯಲ್ಲಿ ಸೇರಿಸಿ ಮುಂದಿನ ವಾರ ಒಂದು ಮೀಟಿಂಗ್ ಅನ್ನ ಮಾಡ್ತಕ್ಕಂಥದ್ದು. ಮತ್ತು ನಾವೆಲ್ಲರೂ ಸಹಿತ SIT ಮುಂದೆ ಹೋಗಿ ನಮ್ಮ ಎಲ್ಲ ಅಹವಾಲುಗಳನ್ನ, ನಮ್ಮ ಏನಿದೆ ವ್ಯೂ ಇದೆ ಅದೆಲ್ಲವನ್ನು ಕೂಡ ರೆಪ್ರೆಸೆಂಟೇಷನ್ ಮೂಲಕ ಅವ್ರಿಗೆ ಕೊಡ್ತಕ್ಕಂಥದ್ದು. ಮತ್ತೆ ನಾವು ಈಗ ಆಲ್ರೆಡಿ ಏನು ಇಂಜೆಕ್ಷನ್ ಇದ್ರ ಮುಂದುವರಿದ ಭಾಗವಾಗಿ ಏನು ಕೋರ್ಟ್ ಅಲ್ಲಿ ನಮ್ಮ ವಿರುದ್ಧ ಯಾರು ಮಾತಾಡದೇ ಇರೋ ಹಾಗೆ ಒಂದು ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ದಾರೆ ಅಂತ ಏನ್ ಹೇಳಿದ್ದಾರೆ, ನಾವು ಅದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಸಿಕ್ಕಿಲ್ಲ. ಅದಕ್ಕೆ ನಾವು ಅಡ್ವೊಕೇಟ್ಸ್ ನ ಅಪಾಯಿಂಟ್ ಮಾಡಿ ಈ ಕೂಡ್ಲೆ ಏನು 365 ಜನರ ಮೇಲೆ ಇಂಜೆಕ್ಷನ್ ತಗೊಂಡಿದ್ದಾರೆ ಯೂಟ್ಯೂಬರ್ಸು ಮತ್ತೆ ಹೋರಾಟಗಾರರು ವಿರುದ್ಧ, ಆ ಇಂಜೆಕ್ಷನ್ ನ ವೆಕೇಟ್ ಮಾಡ್ಲಿಕ್ಕೆ ವಕೀಲರನ್ನ ನೇಮಕಾತಿ ಮಾಡಿ ಇಮಿಡಿಯೇಟ್ ಆಗಿ ಆ ಇಂಜೆಕ್ಷನ್ ವೆಕೇಟ್ ಮಾಡಲಿಕ್ಕೆ ತುರ್ತು ಕ್ರಮ ಕೈಗೊಳ್ಳತಕ್ಕಂತ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಆ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ.
ಪ್ರದೀಪ್, ಈಗ ನೀವು ಕೊನೆಯಲ್ಲಿ ಪ್ರಸ್ತಾಪ ಮಾಡಿದ್ರಲ್ಲ, ಇವತ್ತು ಬಹಳಷ್ಟು ಜನಕ್ಕೆ ಅಂದ್ರೆ ಈ ಹೋರಾಟ ಅಂದ್ರೆ ಜುಲೈ 4ನೇ ತಾರೀಕಿಗೆ ಪ್ರಕರಣ ದಾಖಲಾದ್ರೂ ಸರ್ಕಾರವೋ ಅಧಿಕಾರಿಗಳು, ಗೃಹ ಇಲಾಖೆನೋ ಮಂತ್ರಿಗಳು ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮದ ಯಾವೊಬ್ಬ ಪತ್ರಕರ್ತರು ಮೈಕ್ ಹಿಡಿದಿಲ್ಲ ಅವ್ರಿಗೆ, ನೀವು ಇದನ್ನ ಮಾತಾಡಿ ಅಂತ. ಹಾಗಾಗಿ ಸ್ವತಂತ್ರ ಪತ್ರಕರ್ತರು ಮತ್ತು ಬೇರೆ ಬೇರೆ ವೆಬ್ಸೈಟ್ ಯೂಟ್ಯೂಬರ್ಸ್ ಗಳಿಗೆ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಅಂತಿಮವಾಗಿ ಏನಾಯ್ತು ಅಂತಂದ್ರೆ ಎಲ್ಲಿ ಅಂದ್ರೆ ಬಹಳಷ್ಟು ದೊಡ್ಡ ಒತ್ತಡ ಮತ್ತು ಪ್ರೆಷರ್ ಅವ್ರ ಮೇಲೆ ಬಿತ್ತು, ಆ ಕಾರಣಕ್ಕೆ ಮಾಡಿದ್ದಾರೆ. ಈಗ ಅವ್ರು ಯಾವ್ದೂ ಸುದ್ದಿಯನ್ನ ಮಾಡಬಾರ್ದು ಅಂದ್ರೆ ಎಲ್ಲಾ ಸುದ್ದಿಯನ್ನು ತೆಗೆದುಹಾಕಿ ಒಂದು ಸ್ಥಳದ ಹೆಸರನ್ನು ಬಳಸಂಗಿಲ್ಲ, ಈ ತರದ ತಂದ್ರೆ ಕೋರ್ಟ್ ಅದಕ್ಕೆ ಹೆಂಗೆ ಪ್ರಾವಿಷನ್ ಕೊಡುತ್ತೆ ಪ್ರದೀಪ್? ಒಂದು ಪ್ರತಿಭಟನೆ ಕೊಡ್ಬೇಕಾಗತ್ತಲ್ಲ.
ಮೇಡಮ್ ಒಂದು ಅಲ್ಲ, ಇದು ಎಮರ್ಜೆನ್ಸಿ 1976 ಅಲ್ಲಿ ಬಂತು, ಈಗ ಮತ್ತೊಂದು ಎಮರ್ಜೆನ್ಸಿ ಕಾಣಿಸ್ತಾ ಇದೆ. ಪತ್ರಿಕಾ ರಂಗದ ಮೇಲೆ ಮತ್ತೆ ಮಾಧ್ಯಮದ ಮೇಲೆ ಈ ರೀತಿಯ ನಿರ್ಬಂಧ ಇರ್ತಕ್ಕಂಥ ಸಂದರ್ಭದಲ್ಲಿ ಜಡ್ಜ್ಗಳು ಕೂಡ ತಮ್ಮ ವಿವೇಚನೆಯನ್ನ ಬಳಸಬೇಕಾಗಿತ್ತು. ಯಾವ ಕಾರಣಕ್ಕೋಸ್ಕರ ಇಂಜೆಕ್ಷನ್ ಕೊಡ್ತಾ ಇದೀರ ಅನ್ನೋ ವಿಷಯ ಅವ್ರ ಗಮನದಲ್ಲಿರ್ಬೇಕಾಯ್ತು. ಯಾಕೆ ಅಂದ್ರೆ there is a burning issue. ಇಷ್ಟೊಂದು ಹೆಣ್ಮಕ್ಳ ಹತ್ಯೆ ಆಗಿದೆ, 460 ಜನ ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋ ಒಂದು ವಿಚಾರ, ಮತ್ತೆ ಒಂದು ಹೆಣ್ಮಗು ಬ್ರೂಟಲ್ ಮರ್ಡರ್ ಆಗಿದ್ದಾಳೆ, ರೇಪ್ ಆಗಿ ಮರ್ಡರ್ ಆಗಿದ್ದಾಳೆ, ಯಾವ್ದೋ ಹೆಣ್ಮಗು ನದಿಯ ನೇತ್ರಾವತಿ ನದಿಯ ತಡದಲ್ಲಿ ತೇಲ್ ಬಂದು ಅದನ್ನ ನಾನು ಹೂತಾಕಿದೀನಿ, ಇಂಥ ನೂರಾರು ಹೆಣ್ಣುಗಳನ್ನ ನಾನು ಹೂತಾಕಿದೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಒಬ್ಬ ಸಾಕ್ಷಿದಾರ ಬಂದು ಒಬ್ಬ ಮ್ಯಾಜಿಸ್ಟ್ರೇಟರ್ ಮುಂದೆ ಹೇಳಿಕೆ ದಾಖಲು ಮಾಡಿದ್ದಾರೆ 164 ಕೆಳಗಡೆ ಅಂತಂದ್ರೆ, ಈಗಿನ ನಮ್ಮ ಜಡ್ಜು ಆ ವಿಚಾರದ ಬಗ್ಗೆ ತನಿಖೆ ಒಂದ್ ಸ್ವಲ್ಪನಾದ್ರೂ ವಿವೇಚನೆಯನ್ನ ಬಳಸಬೇಕಾಗಿತ್ತು. ನಮ್ಮೆಲ್ರಿಗೂ ನೋಟಿಸ್ ಕೊಟ್ಟು ಯೂಟ್ಯೂಬ್ ಏನು ಚಾನೆಲ್ಗಳಿದೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವರ ಅಹವಾಲವನ್ನ ಸ್ವೀಕರಿಸಿದ ನಂತರ ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡ್ಬೇಕಾಯ್ತು. ಆದರೆ ಎಕ್ಸ್ಪಾರ್ಟಿ ಇಂಜಂಕ್ಷನ್ ಮಾಡಿರ್ತಕ್ಕಂಥದ್ದು ಇನ್ನು ಒಪ್ಲಿಕ್ ಸಾಧ್ಯನೇ ಇಲ್ಲ, ಒಪ್ಲಿಕ್ ಸಾಧ್ಯನೇ ಇಲ್ಲ. ಜಸ್ಟಿಸ್ ಗೋಪಾಲ್ ಗೌಡ್ರು ಹೇಳಿದ್ರು ಆ ಜಡ್ಜ್ಮೆಂಟ್ ಕೂಡ ಕ್ವಶನ್ಗೆ ಒಳಪಡ್ತದೆ, ನಾವು ಅದನ್ನು ಕೂಡ ಪ್ರಶ್ನೆ ಮಾಡ್ತೇವೆ ಅನ್ನೋ ಮಾತನ್ನ ಜಸ್ಟಿಸ್ ಗೋಪಾಲ್ ಗೌಡ್ರು ಹೇಳಿದ್ರು ಆ ವೇದಿಕೆಯಲ್ಲಿ. ಹಾಗಾಗಿ ನಾನು ಕೂಡ ಎರಡು ದಿವಸಗಳಿಂದ ಒಂದು ವಿಡಿಯೋ ಮಾಡಿದ್ದೆ.
Done
ನಾನು ಕೂಡ ಆ ಜಡ್ಜ್ಮೆಂಟು ಇದು ಏನದ ಫ್ರೀಡಮ್ ಆಫ್ ಸ್ಪೀಚ್ ನ ದಮನ ಮಾಡುವ ಎಲ್ಲ ಕೆಲಸ ಆ ಜಡ್ಜ್ಮೆಂಟ್ ಅಲ್ಲಿ ಆಗಿದೆ. ಅದಾಗ್ಕೂಡ್ದು ಯಾವುದೇ ಕಾರಣಕ್ಕೂ ಆ ಸ್ಥಳದಲ್ಲಿ, ಒಂದು ಸ್ಥಳದಲ್ಲಿ ಇಂತಹ ಹೇಯ ಕೃತ್ಯಗಳು, ಸಮಾಜ ತಲೆ ತಗ್ಗಿಸುವಂತ ಕೃತ್ಯಗಳು ನಡೆದಿದ್ದಾವೆ ಅಂದಾಗ ಆ ಸಂಸ್ಥೆಯ ಮುಖ್ಯಸ್ಥರನ್ನ ಆ ಪ್ರಶ್ನೆ ಮಾಡ್ತಕ್ಕಂಥ ಎಲ್ಲ ಹಕ್ಕುಗಳು ನಾಗರಿಕ ಸಮಾಜದಲ್ಲಿ ನಮ್ಮೆಲ್ರಿಗೂ ಇದೆ. ಅಂತ ಹಕ್ಕುಗಳನ್ನ ಕೋರ್ಟ್ಗಳು ಈ ರೀತಿ ದಮನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕೋರ್ಟ್ರು ಮಾಡಿರ್ತಕ್ಕಂಥ ಆರ್ಡ್ರು ಇಲ್ಲಿಗಲ್ ಆರ್ಡರ್ ಅದು.
done. Okay okay
ಅದನ್ನ ನಾವ್ ಯಾರು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ಈಗ ಆ ಒಂದು ಫ್ರೇಮ್ ಅಲ್ಲಿ ನೀವು ಅಂದ್ರೆ ವಕೀಲರ ತಂಡ ಕೆಲಸ ಮಾಡುತ್ತೆ, ಈಗ ಸ್ಟೇನ ವೆಕೇಟ್ ಮಾಡೋದು ಮತ್ತೆ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಅದಕ್ಕೆ ನಾಳೆಯಿಂದನೇ ಶುರು ಮಾಡ್ತೀರಾ, ಹೇಗಿದೆ? ಅದ್ ಬಗ್ಗೆ ಏನ್ ಚರ್ಚೆ ಆಗಿದೆ ಪ್ರದೀಪ್?
ಈಗ ನಾವು ಅದಕ್ಕೆ ಭಾಸ್ಕರ್ ಪ್ರಸಾದ್ ಅವ್ರಿಗೆ ಒಂದು ಇದ್ ಕೊಟ್ಟಿದೀವಿ, ನೀವು ಎಲ್ಲರೂ ವಕಾಲತನ್ನ ಕಲೆಕ್ಟ್ ಮಾಡ್ಕೊ ಬರ್ತಕ್ಕಂಥದ್ದು, ಯಾವ ಯೂಟ್ಯೂಬ್ ಚಾನಲ್ಸ್ ಮತ್ತೆ ಯಾರು ಹೋರಾಟಗಾರರಿದ್ರು ಅವ್ರ ಹೆಸರು ನಮ್ಮ ನೇಮ್ಸ್ ಎಲ್ಲ ಆಗಿದೆ, ಅವ್ರೆಲ್ರನ್ನೂ ಕರ್ಕೊಬಂದು ವಕಾಲತ್ ಹಾಕ್ಸ್ಕೊಟ್ರೆ ನಾವು ವಕಾಲತ್ ಹಾಕೋ ಜವಾಬ್ದಾರಿ ನಮ್ದು, ಸ್ಟೇ ವೆಕೆಟ್ ಮಾಡಿಸ್ತಕ್ಕಂಥದ್ದಕ್ಕೆ ಕ್ರಮ ಕೈಗೊಳ್ಳೋದು ನಮ್ ಜವಾಬ್ದಾರಿ ವಕೀಲರಾಗಿ, ಅದನ್ನ ನಾವು ಮಾಡ್ತೀವಿ. ಅವರು ವಕಾಲತ್ ತಂದು ಕೊಡ್ತಕ್ಕಂಥದ್ದು, ಮತ್ತೆ ಯಾರು ಯೂಟ್ಯೂಬರ್ಸ್ ಇದ್ರೆ 365 ಜನ ಮೇಲೆ ಸ್ಟೇ ತಗೊಂಡಿದಾರಂತೆ, ಅದನ್ನ ನಾವು ಮಾಡ್ತೀವಿ. ಅದಾಗುತ್ತೆ, ಸ್ಟೇ ವೆಕೆಟ್ ಆಗೇ ಆಗುತ್ತೆ.
ಓಕೆ
ಅವರು ಕೋರ್ಟ್ಗೆ ಮಿಸ್ಲೀಡ್ ಮಾಡಿ ಸುಳ್ಳು ಹೇಳಿ ಅವರು ಆರ್ಡರ್ ತಗೊಂಡಿರಬಹುದು, ಆದರೆ ಇಂಥ ಒಂದು ದುರ್ಘಟನೆ, ಅಮಾನವೀಯ ಘಟನೆ ನಡೆದು ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ, ಇಡೀ ದೇಶದಲ್ಲಿ ಮಾಧ್ಯಮಗಳು ಮಾತಾಡ್ತಾ ಇದ್ದಾವೆ. ಕರ್ನಾಟಕದ ಕೆಲವು ಮಾಧ್ಯಮಗಳು ಮಾತಾಡದೇ ಇರ್ಬೋದು, ದೇಶದ ದೊಡ್ಡ ದೊಡ್ಡ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇದಾವೆ ಅಂದ್ರೆ ಅದರಲ್ಲಿ ವಿವೇಚನೆಯನ್ನ ಬಳಸಬೇಕಾಗಿತ್ತು. ಆದ್ರೆ ವಿವೇಚನೆಯನ್ನ ಬಳಸುವಲ್ಲಿ ಆ ನ್ಯಾಯಾಧೀಶರು ವಿಫಲರಾಗಿದ್ದಾರೆ, ಅಥವಾ ಯಾವ್ದಾದ್ರು ಇನ್ನೇನಾದ್ರು ಸಮಸ್ಯೆ ಆಗಿ ಇನ್ನೇನಾದ್ರು ಮಿಸ್ಲೀಡ್ ಮಾಡಿ ಅವ್ರು ಆರ್ಡರ್ ತಗೊಂಡಿರ್ಬೋದು. ಯಾಕೆಂದ್ರೆ ಅವ್ರ ಹೆಸರನ್ನ ತಗಬಾರ್ದು ಮತ್ತೆ ಉಪಯೋಗಿಸಬಾರ್ದು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಪ್ರದೀಪ್, ಈಗ ನಿಯಮಿತವಾಗಿ ಈಗ
ಹಾಗಾಗಿ ಇಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ನ ದಮನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಮಾಧ್ಯಮನ ಮುಚ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಾನು ಅದನ್ನ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿ ಸ್ಟೇ
ಖಂಡಿತ ಸ್ಟೇ ವೆಕೆಟ್ ಆಗುತ್ತೆ,
ಹಾ ಡನ್. ಓಕೆ ಪ್ರದೀಪ್, ಹಾ
ಖಂಡಿತ ಸ್ಟೇ ವೆಕೆಟ್ ಆಗುತ್ತೆ. ನಾವು ಖಂಡಿತ ಮಾಡೇ ಮಾಡ್ತೀವಿ, ಅದ್ರ ಬಗ್ಗೆ ಡೌಟೇ ಬೇಡ.
ಕೊನೆಯದಾಗಿ ನಿಯಮಿತವಾಗಿ ನೀವು ಸಭೆ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ಈಗ ನಂತರದ ಸಭೆ ಮತ್ತು SIT ನ ಮೊದಲ ಬಾರಿ ಯಾವಾಗ ಭೇಟಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಿ ನೀವು?
ಈಗ ಮೊದ್ಲಿಗೆ ನಾವು ಈ ಎಲ್ಲ ಸಂಘಟನೆಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಸಂಘಟನೆ ಎಲ್ಲ ಮುಖ್ಯಸ್ಥಗಳನ್ನ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದು, ಅವ್ರನ್ನ ನಮ್ಮ ವಿಶ್ವಾಸಕ್ಕೆ ತಗೊಳ್ತಕ್ಕಂಥದ್ದು, ಮತ್ತೆ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲರನ್ನೂ ಕೂಡ ನಮ್ಮ ವಿಶ್ವಾಸಕ್ಕೆ ತಗೊಂಡು ಫಸ್ಟ್ ಮೀಟಿಂಗ್ ಮಾಡ್ತೀವಿ. ಅದಾದ ನಂತರ ಒಂದು ರೆಪ್ರೆಸೆಂಟೇಶನ್ ರೆಡಿ ಮಾಡಿ ಯಾರು SIT ಮುಖ್ಯಸ್ಥರಾದಂತಹ ಮೊಹಂತಿ ಅವ್ರನ್ನ ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಯಾಕೆಂದ್ರೆ SIT ನಲ್ಲಿ ಈ ಹಿಂದೆ ಬಾಲನ್ ಅವರು ಮತ್ತು ದ್ವಾರಕಾನಾಥರವರು ಕೊಟ್ಟಿದ್ದಂತಹ ಸಲಹೆಗಳನ್ನ ಒಟ್ಟು 5 ಸಲಹೆಗಳನ್ನ ಕೊಟ್ಟಿದ್ರು. ಆ 5 ಸಲಹೆಗಳು ಅಲ್ಲಿ ಈ ಕೊಟ್ಟಿರ್ತಕ್ಕಂತ ಏನು ಈಗ ಫಾರ್ಮ್ ಮಾಡಿರ್ತಕ್ಕಂತ SITಗೆ ನಿರ್ದೇಶನ ಇಲ್ಲ, ಅದು ಇನ್ಕ್ಲೂಡಿಂಗ್ ಆಗ್ಬೇಕು. ಒಬ್ಬ ನುರಿತ ಕ್ರಿಮಿನಲ್ ಅಡ್ವೊಕೇಟು ಆ SIT form ಅಲ್ಲಿ ಇರಬೇಕು ಅನ್ನೋದು ನಮ್ಮ ವಾದ. ಮತ್ತೆ ಒಬ್ಬ ನುರಿತ ಎಕ್ಸ್ಪರ್ಟ್ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಕೂಡ ಆ ನುರಿತ SIT team ಅಲ್ಲಿ ಇರಬೇಕು ಅನ್ನೋದು ನಮ್ಮ ವಾದ.
ಸರಿ, okay
ಮತ್ತೆ ಮಾನಿಟರ್ ಮಾಡ್ಲಿಕ್ಕೆ ಸುಪ್ರೀಂ ಕೋರ್ಟ್ ನ ಹೈಕೋರ್ಟ್ ನ ರಿಟೈರ್ಡ್ ಜಡ್ಜ್ ಇರಬೇಕು ಅನ್ನೋದು ಕೂಡ ನಮ್ಮ ವಾದ. ಇದೆಲ್ಲವನ್ನು ಕೂಡ ಅವರು ಕನ್ಸಿಡರ್ ಮಾಡಬೇಕು.
done,
ಹಾಗಾಗಿ
okay
ಇದ್ರ ಜೊತೆಗೆ ನಾವು ಅವ್ರನ್ನ ಪ್ರತಿ ವಾರದಲ್ಲಿ ಒಂದು ಸಾರಿ ಅಟ್ಲೀಸ್ಟ್ 4ರಿಂದ 5 ದಿವಸಕ್ಕೊಂದು ಬಾರಿ ಆದ್ರೂ ನಮ್ಮ ಭೇಟಿಗೆ ಅವಕಾಶ ಕೊಡ್ಬೇಕು. ಮತ್ತೆ ನಿಮ್ಮ ಯಾವ ಹಂತದಲ್ಲಿ ತನಿಖೆ ನಡೀತಾ ಇದೆ ಮತ್ತು ತನಿಖೆಯ ಅಲ್ಲಿಗೆ ನಮ್ಗಿಂದ ಏನು ಸಹಕಾರ ಬೇಕೋ ಅದನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ರೆಡಿ ಇದ್ದೀವಿ. ನಾವು ಏನು ಸಹಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಅನ್ನೋ ವಿಚಾರವನ್ನ SIT ಮುಂದೆ ಅಪಿಯರ್ ಆಗಿ ಹೇಳ್ತೀವಿ.
okay done. Done. ಧನ್ಯವಾದ ಪ್ರದೀಪ್, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ. ನಿಯಮಿತವಾಗಿ ನಾವು ನಿಮ್ ಜೊತೆಗೆ ಪ್ರತಿಕ್ರಿಯೆಯನ್ನ ತಗೋತಾ ಇರ್ತೀವಿ ಏನಾಗತ್ತೆ ಅನ್ನೋದ್ರ ಬಗ್ಗೆ. ಧನ್ಯವಾದ, thank you, ನಮಸ್ಕಾರ.
Thank you, thank you madam, thank you.
ಆತ್ಮೀಯರೇ, Dharmasthala ಪ್ರಕರಣದಲ್ಲಿ ಎಲ್ಲ ವರ್ಗಗಳು, ಬೇರೆ ಬೇರೆ ವಲಯಗಳು ಒಟ್ಟಾಗಿ ಹೋರಾಟವನ್ನು ನಡೆಸಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ವಕೀಲರು ಮತ್ತು ನಿವೃತ್ತ ನ್ಯಾಯಾಧೀಶರ ತಂಡ ಇರೋದ್ರಿಂದ ಈ ಬಾರಿ ಕಾನೂನಿನ ಬೇರೆ ಬೇರೆ ಪಟ್ಟುಗಳನ್ನ ಹಾಕೋದಕ್ಕೆ ಸಿದ್ಧವಾಗಿದ್ದಾರೆ. ಯಾಕೆಂದ್ರೆ ಇಲ್ಲಿ ತನಕ ಸುದ್ದಿ ಮಾಡ್ಲೇಬಾರ್ದು ಅಂತ ಎಲ್ಲದಕ್ಕೂ ಸ್ಟೇ ತಗೊಂಡ್ಬಂದು ಇಲ್ಲಿ ತನಕ ಇಷ್ಟು ವರ್ಷಗಳ ಕಾಲ ಬದಲಾಯ್ತು. ಆದ್ರೆ ಅದರ ವಿರುದ್ಧವಾಗಿ ಖುದ್ದು ನ್ಯಾಯ ದೇವತೆಯ ಜೊತೆಗೆ ಕೆಲಸ ಮಾಡುವಂತ ವಕೀಲರು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕು. ಅದರ ಅಪ್ಡೇಟ್ ಅನ್ನ ನಾವು ನಿರಂತರವಾಗಿ ನಿಮ್ಗೆ ಕೊಡ್ತಾ ಇರ್ತೀವಿ.